ಹೊಸೂರಾಗ ಕಡದರ ಕಡಿಲಿ ಬಿಡುದಿಲ್ಲ ನಿಮ್ಮಕ್ಕಿನ, ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಕಾಡನಲ್ಲ. One, two, three, four.
ನನ್ನ ಪ್ರೀತಿ ಮ್ಯಾಗ ಆಗದ ಮಂದಿ ನಮ್ಮಗ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದು ಆಗಿದ್ದೀನಿ ಹದಮ್ಯಾಲ. ನನ್ನ ಬಾಳೆ ಏಳು ಹನ್ನೊಂದು ಆಗಿದ್ದೀನಿ ಹದಮ್ಯಾಲ. ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಇತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಕಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಕಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿ ಓಡಿ ಬರುವಾಕಿಯೇ, ಗಾಡಿ ಜೋರ ಹಡಿಯನ ಜಗಳಾಡಿ ಮಾತ ಬಿಡುವಾಕಿಯೇ. ನಮ್ಮ ಅವ್ವಗ ಆತ್ಮೀಯ ಅಂತ ಕರಿಯಾಕಿಯೇ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿಯೇ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸ್ಯಾಳ ದೇವರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ, ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಿಲಿ ಕಡತನ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದಾನಲ್ಲ ಯಾವ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾವ ಅಂಜಿಕೆ ನನಗಿಲ್ಲ.
ಯವ್ವ ನನ್ನ ಮಗಳ ರಾಣಿ, ಹೋತನವ್ವ ನಿನ್ನ ಮೇಯಾಗಿನ ಬ್ಯಾನಿ. ಅಲ್ಲ, ಸಟ್ನ ಸಂತಿ ಮಾಡ್ಕೊಂಡ ಬಾ ಅಂತ ಲೋಕಾಪುರ ಕಚ್ಕೊಟ್ರ ಈ ಮಂಗ್ಯಾನ ಮಗನ ಜೋಡಿ ಯಾಕೆ ನಿಂತಿ?
ಇಲ್ಲಪ್ಪ, ನಾ ಇವ್ನ್ಕೊಂಡ್ ನಿಂತಿಲ್ಲ.
ಮತ್ ಈ ಮಗ ಏನಾರ ನಿಂತ್ರ ಅಂದ ಹೇಳದನ್ನ ಹೇಳ್ತಾನ ಅವಂಗ.
ಇದ್ರಾಗ ಬಂದ ಪೋಚನಿ ಯಪ್ಪ, ಈಗ ನಾ ಹಾದಿ ಹಿಡ್ದು ಹೊಂಟಿದ್ನ್ಯಾ.
ಈ ಮಗ ಏನಾರ ಬಂದ ಡಿಕ್ಕಿ ಹೊಡೆದ ನಿನಗ?
ನೀ ಏನ್ ನೋಡಿದೆ ಅಜ್ಜ? ಗ್ವಾಡಿ ಮರಿ ನಿಂತ್ಕೊಂಡ್ ನಿಂತ್ಕೊಂಡ.
ಎಜ್ಜ ಅಂದೆ ಅಂದ್ರ ಮಗನ ಹಾಕ್ತನ ಗಜ್ಜ.
ಮಸಾಲ ಜೋತ್ರ ಅಲ್ರಿ ಗುಮಾಸ್ತ್ರ, ನೀವು ಇಷ್ಟೆಲ್ಲ ಜ್ಞಾನಿ ಆಗ್ಬೇಕು ಅಂದ್ರ ನಿಮ್ಮ ಸಾಲ ರೇಟ್ ಮುಗ್ದತ್ರಿ ಅಪ್ಪ.
ತಮ್ಮ, ನನ್ನ ಸಾಲಿ ಏನು ಕೇಳ್ತಿಲಿ?
ಹಾ, ಒಂಟ ಸಣ್ಣ ಮಾಡಿ ಹೇಳ.
ನನ್ನ ಸಾಲಿ ಕೇಳಿದೆ ಅಂದ್ರ ನೀ ಈಗ ಬ್ಯಾಂಕಿಗೆ ಹೋಗುದಿಲ್ಲ.
ಹಾ, ಹೊಕ್ಕನ ಬಿಡುದಿಲ್ಲ ನಾ ಸಾಯಿ ಮಠ ಭಾವ.
ತಮ್ಮ, ಒಂದನೇತೆ ಸಾಲಿ ಅಂಗನವಾಡಿಯಾಗ ಹಚ್ಚಿದ್ರ ನನ್ನ.
ಹಾ, ಅಯ್ಯ ಸುಮ್ಮನೆ ಹಾಕಿದ್ದೆ.
ಹಾ, ಎರಡನೇ ತಕ ಇಲ್ಲಿ ದೊಡ್ಡದೊಂದು ಕನ್ನಡ ಸಾಲಿ ಐತತ್ತ.
ಹಾ,
ಯವ್ವ, ಇದ್ರ ಕಡದ ಕೊಡ್ಲೇನ?
ಏ ನಂದೈತ್ ತಗೋರ ಹಸಿರಂದು.
ನನಗ್ ನಿಂದ ಗಾಂವ್ ಆಗೋದಲ್ಲ, ನಮ್ಮ ಅಪ್ಪನ ಗಾವ್ ಆಗುತ್ತೆ. ಸುಮ್ಮ ಕುತ್ಕೊಂಡಿಲ್ಲ.
ನಂದೆಲ್ಲ ಸೋರಿ ಐತಿ.
ಇಲ್ಲಿ ಸಾಲ್ಯಾಗ ಗೋಧಿ ಉಪ್ಪಿಟ್ಟು ಕೊಡ್ತನ ಅಂದ್ರಪ್ಪ.
ಹಾ.
ಎರಡನೇ ತಕ ಕನ್ನಡ ಸಾಲಿಗೆ ಬಾಡ್ನೆ.
ಬಂದೆ.
ಮೂರನೇ ತಕ ಎಲ್ಲಿ ಹೆಚ್ಚಿದ್ರ ಓದತ್ತನ?
ಮೂರ್ಬಕ್ಕಾಗಿರ್ಬೇಕ.
ಒಟ್ಟ ಅಳಿಕಟ್ಟಿಗೆ ಓದ್ ಹೆಚ್ಚಿದ್ರ.
ಹಳೆ ಕಟ್ಟಾಕ.
ಮತ್ತ ಉಪ್ಪಿಟ್ಟು ಕಡನ್ಗಿನ ತಿನ್ನಾಕೈತೀನಿ ನಾ. ಊಟ ಕುತ್ಕೊಂಡ ಹಂಗ ತಿನ್ನುದ ತಿನ್ನುದ ತಿನ್ನುದ.
ಹಳದಂಡ ಇಟ್ಟುದೋ ಇಟ್ಟುದೋ ಇಟ್ಟುದ.
ಅಲ್ಲಿ ಅಳಿಕಟ್ಟಾಗ ಏನೂ ಕೊಡ್ತಿದ್ದಿಲ್ಲಪ್ಪ ಅವ್ರ.
ಹಾ.
ಹೋಗೋ ಮುಂದೆ ಒಂದು ಇಟ ಹಳ್ಳಿಟ್ಟು ಕೊಡ್ತಿದ್ರ.
ಹಾ.
ಅಲ್ಲಿ ಬೇಡ ಅಂತ ಹೇಳ ನಾಲ್ಕನೇ ತಕ ನಾಗನಾಪುರದಾಗ ಹೋಗಿ ಇಟ್ರ.
ಹಾ. ಹಾ.
ಮತ್ತ ನಾಗನಾಪುರದಾಗೂ ಹಚ್ಚಿದ್ರ ನಾಲ್ಕನೇ ತಕ.
ಹಾ.
ಅಲ್ಲಿ ಏನ್ ಕೆಲಸ ಆಗಲಿಲ್ಲ ಅಪ್ಪ.
ಆಗ್ಲಿಲ್ಲ.
ಮತ್ತ ಐದನೇ ತಕ ಜಾಲಿ ಕಟ್ಟ್ಯಾಗ ಹೋಗಿ ಹಚ್ಚಿದ್ರ.
ಅಲ್ಲ.
ಅಲ್ಲಿ ಹಂಗ ಡಿಂಗಾಡ್ ಸಾಧ ಮಾಡ್ಕೋತ ನಮ್ಮ ಮಾಸ್ತರ್ ಹನುಮಂತ ಗೌಡಗ ಅವ ಎಲ್ಲೆಲ್ಲಿ ನಾಟಕ ಕಲ್ಸಾಕೋಕಲ್ಲ ಅಲ್ಲಿ ನಾಟಕಕ್ಕೆ ಹೋಗ್ಬಿಡ್ತಿದ್ನ.
ಆರ ಬಂದು ಹೋಗಿ. ಹಾ. ಅಲ್ಲ.
ಆರನೇ ತಕ ಹೊಳ್ಳಿ ಮಾತು ಆರ್ಬಿಜಿ ಸಾಲಿಗೆ ತಮ್ಮ ಅಂದ್ರ.
ಹಾ. ಆರಕ್ಕೆ ಬಂದೆ.
ಎಲ್ಲಾ ಮುಗಿತ್ಲೇ ಮುಗಿತಿ. ಏಳನೇ ತಕೋ ಮನ್ಯಾಗ ಕೂತ್ನೆ.
ಹಾ.
ಎಂಟನೇ ತಕಾರ ಅವನ ಊರು ಬಿಟ್ಟು ಹೋಗ್ಬೇಕಂತ ಹೇಳ ಜಮಖಂಡ್ಯಾಗ ಹೋಗಿ ಹೆಚ್ಚಿದ್ರಲಿ.
ಹಾ. ಇಷ್ಟೆಲ್ಲ ಹರಿಯಾಣ ಜಮ್ಕಂಡಕ್ಕೆ ಹೋದೆ.
ಅಲ್ಲಿ ಜಮಖಂಡ್ಯಾಗ ಮಡ್ಯಾಗ ಸಾಲ ಎತ್ತಲೆ.
ಮಡ್ಯಾಗತ್ತ.
ಹಾ.
ಹಾ.
ಅಲ್ಲಿ ಬಣಗಣ ಕಲಿಸ್ತಾನ ಅಂದ್ರ.
ಹಾ.
ಅಲ್ಲಿ ಹೂ ಮಾರುವಾಕಿನ ಒಯ್ಯಾಟ ಮಾಡ್ಕೊಂಡ ಒಂಬತ್ತನೇ ತರ ಪಾಸ್ ಆಗಬೇಕಂಡೆ.
ಹೂವ.
ದಾವಂಗ ಕಡದ್ರಲಿ ಅಪ್ಪ ಹೇಳ್ತನು. ಹತ್ತನೇ ತಕ ಮತ್ತು ಆರ್ಬಿಜಿಗೆ ಬಂಡೆ.
ಎಲ್ಲೆತ್ತುಕೊಂಡು ಅಲ್ಲಿಗೆ ಬರ್ತದ.
ಹಾ, ಮತ್ತೆ ಏನ್ ಮಾಡ್ಬೇಕ? ಊರಿಗೆ ಬಂದ್ ಮಗಳ ನೀರಿಗೆ ಬರ್ಬೇಕಂತ ಅಲ್ಲಿಗೆ ಹೋದ್ನಿ.
ಬಾಂಡ್ ಬಾಂಡ್.
10ನೇ ತಕ ಇದನ್ನ ಮಾಡಿ ಫೇಲ್ ಆಗ ಈಗ ಚಂದ್ರೇಗೌಡನ ಮನೆಯಾಗ ಏನ ಕಾರ್ಬಾರಿ ಆಗ ಪೇ ಮಾಡಕತ್ತನೋ ಮಗಣ ಪೇ.
ಹಾ. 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 ಚಲೋ ಮಾಡಿ. ಅಬ್ಬಬ್ಬ, ನಿಮ್ ಸಾಲಿ ಹೊರ್ತಕ್ ನಾನ್ ಜೋತ್ರನ ಸಣ್ಣ ಆತಲ್ರಿ ಅಪ್ಪ.
ಏ ಏ ಏ ಏ, ಹೆಣ್ಮಕ್ಳು ಏರಿಸ್ದಂಗೆ ಏರಿಸ್ಬಿಟ್ಟಿಲ್ಲ ತಡಿ, ಹೇಳ್ಸದನ್ನ.
ಆರ ಅವ್ನು ಹೇಳಕತ್ತನ ಅಂತ.
ಹಿಂದೆ ಯಾಕೆ ಹೇಳಕತ್ತದ?
ಅವನ್ ಸಾಲಿ ಹೊರ್ತಕ್ಕ ಸಾಲ ಈಟ ಒಂದು ಎರಡು
ಏ, ನಮ್ಮಪ್ಪ ಅಂದ್ರೆ
ಕರ್ನಾಟಕ ಇಡೀ ಸುತ್ತ ಹಾಕೊಂಡು ಇಲ್ಲಿಗೆ ಬಂದವ.
ಏನ ಬಾಹುಬಲಿ ಅವ.
ಅಯ್ಯೋ ಎಮ್ಮಿ ಹುಲಿ.
ಯಾವ ಬಡಿ ಬೇಡ, ಇದು ಕಾಲು ಸುದ್ದಿಲ್ಲ ಅಂದ. ಮತ್ತ ನಾಯಕನ ಕಡೆ ಹೋಗೋದಾಗತ್ತ ನಾನು.
ಏನಾಗೈತಿ?
ಅಯ್ಯ, ಮನೆ ಕೇಳಿಲ್ಲ ಒಗ್ಗೋ ನೀನು.
ಏನಾಗೈತಿ?
ಅದ ಒಂಬತ್ತನೇ ಪಾಸ್ ಆಗಕ್ ಹೋಗಿ ಬಡ್ದಾರ ಯವ್ವ ಬಾರ್ಕೊಲ್ಕೊನಿ ತಗೊಂಡ.
ನಿಂದ ಏನತ್ತಪ್ಪ?
ಒಂಬತ್ತನೇ ಬಡದಾರ ಕಾಲ ಕಾಲ್ಬೇಕು ಅವನು.
ಲೇ, ನಿಮ್ಮಂತವ್ರ ಸರಿಯಾಗಿ ಮಕ್ಕಳ ಚಂತಂಗ ನೋಡಿಲ್ಲ, ಡ್ಯೂಟಿನ ಮಾಡ್ಬೇಕ. ಬಡ ಬಡ ಹೋಗ್ಬೇಕು, ಬಡ ಬಡ ಬರ್ಬೇಕ.
ಹೆಂಗಪ್ಪ, ಬಡ ಬಡ ಹೋಗ್ಬೇಕತ್ತ, ಬಡ ಬಡ ಬರ್ಬೇಕು. ನೀ ಇಷ್ಟೆಲ್ಲ ಜಮ್ಕಂಡು ಎಲ್ಲ ಸುತ್ತಾಕಿ ಬಂದಿ ಮಗಳ, ನಾ ಸಕಾಸರ ಬರುವ.
ಯವ್ವ, ನನ್ನ ಮಗಳ ರಾಣಿ, ಈ ಹುಡುಗ ಸುಳ್ಸುತ್ರಿಲ್ಲ.
ಓ.
ಇಲ್ಲ.
ಒಟ್ಟ ಸುಳ್ಸುತ್ರಿಲ್ಲ.
ಇಲ್ಲ.
ನೀನು ಸಟ್ನ ಮನಿ ನಡಿ.
ನಡಿ.
ನಾನು ಮುಂದೆ ಹೋಗ್ಕನ, ಪ್ರೀತಿಯಿಂದ ಬಾ.
ಹಾ.
ಯಪ್ಪ, ನಾನು ಇವನು ಕೂಡ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ತೀನಿ.
ಹಾ.
ಹೋಗಬೇಡ ಯವ್ವ, ಹೋಗಬೇಡ.
ಯಾಕ?
ಇವನು ಹುಡುಗ ಬರಿ ಬಾ ತುಳಿ ಮಗ ಅದಾನ.
ಏ, ನಾ ಸುದ್ದಿ ಮಾಡಿನು.
ಏನು ಸೋತ ಮಾಡ್ತೀನಿ ಮಗನ, ಹೇಳಿ ನಿನಗ ಅಟ್ಟ
ಯಪ್ಪ, ತಡಿ ತಡಿ, ಅವ ಸೂತ್ ಮಾಡಿ ಅನ್ನಕತ್ತಾನಿಲ್ಲ, ಮೊದಲು ಅವ್ನ್ ಸುದ್ದ ಐತಿಲ್ಲ ನೋಡು.
ನೋಡು.
ಏನ್ ಕೈ ಕಾಲು ಮರ, ನೀ ಏನ್ ತಿಳಿದಿ?
ಗಟ್ಟಿ ಹಂಗೆ ಕಟ್ಟಿನಿ. ಅವನ್ ಜೋತ್ರ ಜಗಾಕ ನೋಡಕತ್ತ.
ಅದು ಯಾಕ ತಿಂದೈತಿ ಮಣ್ಣ? ಈ ಮಂಗ್ಯಾನ ಮಗನ ಕಣ್ಣು ಬಿದ್ದೈತಿ ನನ್ನ ಮಗಳ ಮ್ಯಾಗ.
ಹಾ.
ಲೇ ನೀಲ ನೋಡಿಲ್ಲ, ಒಂದ ವಾತಿನ ಅಂದ್ರ ಏನ ಎಲವ ಸಡ್ಲಕ್ಕ ಮಗನ ಎಲವ.
ಹಾಗೇ ಇಲ್ಲ.
ಬಾರೋ ನಿಮ್ಮವನ್ ಬಾಯಿ ಹಿಂದಕ್ಕೆ ಹಾಕ್ಯಲ್ಲ ಬರೀ. ಅಲ್ಲಿ ಯಾವಕ್ಕಿನಾರ ಇಟ್ಟೇನ?
ಅದಾಳ ಅದಾಳ ಅಲ್ಲಿ ಹೋಗು.
ಅದೇ ಬಾಯಿ ಮುಂದ್ ಮಾತಾಡ್ಕೊ, ಹಿಂದಕ್ಕೆ ಹೋಗ್ಯಲ್ಲ.
ಹಾ
ಜಗತ್ತಿನಾಗ ಹಿಂದ ಇರಬಾರ್ದು, ಮುಂದಿರ್ಬೇಕು.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಏನ್ ಹೇಳಕತ್ತಿಲ್ಲ, ಕೇಳ ನಂದು ಎಲ್ಲೈತಂತ.
ಹಾ, ಎಲ್ಲೈತ್ಲೆ?
ನಂದು ಕೇಳ ನಿಮ್ಮವನ್ ಪಿಂಡ್ರಿ.
ಏನ್ ಕೇಳಲಿಲ್ಲ, ಎಲ್ಲಿ ಚೀಲ ಐತಲ್ಲ ಬಗಲಾಗ, ಬಗಲಾಗ ಬಗಲ ಬಗಲಾಗ ಗಚ್ಚಂಗ ಹಿಡ್ಕೊಂಡ
ಚೀಲ ಚೀಲ. ಹಾ, ಇಲ್ಲ ಐತಿ. ಅದೇ ಹೇಳವಲ್ಲಿ, ಅದಕ್ಕ ನಾನೇ ಹೇಳ್ಬಿಟ್ಟೆ. ಹಾ.
ಈ ಮಂಗ್ಯಾನ ಮಗನ ನಿನ್ನ ಚೀಲದಾಗ ಒಳಗ ಒಕ್ಕೊಂದ ಗಪ್ಪನ ಮನಿ ನಡಿ.
ಹಾ. ಹೋಗಿ ಹೋಗಿ, ನಾನು ಚಿಲ್ಲ ಹೋಗ್ತಾನೆ.
ಏನು?
ನಾ ಚಿಲ್ಲಾರ ಹಿಡುತ್ತನ.
I I ಕಳ್ಳ ಸರಿ ಇಲ್ಲ ಏನೋ.
ಚೀಲ ನೋಡದೆ ಎಂತಾದೈತಿ?
ಹರತ್ ಹೊಕ್ಕಾರಿ ಬ್ಯಾಗ ತೂತ್ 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 ನೋಡೋದ ಬಿದ್ದೈತಿ.
ಯಪ್ಪ, ನನ್ ಚೀಲ ಹರಿದ ಊರ ಐಸಿ.
ಹರಿತೆ ನಿನ್ನ ಚೀಲ ಹರಿತೆ.
ಹೌದಲೇ ಕಾರ್ಬಾರಿ, ನನ್ನ ಮುಂದೆ ಮಗಣ ಮುಂಜಾನೆ ಮಠ ಮಾಡಿದ ವ್ಯಾಪಾರಿ, ನಿನ್ನ ಮಗಳ ಕೈ ಹಿಡಿದ ಮಾಡ್ತಾ ಹಾಕ್ತಾನೆ ಸಫಾರಿ ಸಫಾರಿ. ನಡಿ ಮಗಣ ನಡಿ.
ಚಲ್ ಚಲ್.
ನೀ ಈ ಕಡೆ ಬರ್ತೀಯ, ನಾ ಮುಂದೆ ಹೋಗ್ಲಿ.
ನನಗೂ ನಿನ್ನಟೈತಿ ನಿನ್ನಟೈತಿ ನಿನ್ನಟೈತಿ.
ನೀ ಮುಂದ್ ಮುಂದ್ ಹೋಗ್ಬೇಕಂತ ನಾ ಹಿಂದಿಂದ ಬರ್ತೀನಂತ. ನಮ್ಮಪ್ಪ ಹೋದ.
ಹೋದ.
ಹೋದ. ಎಲ್ಲಿ ಎಬ್ಬಿಸ್ಬೇಕು? ಇವ್ ಎಬ್ಸವಲ್ಲ, ನಾನು ಹೋಗ್ಬೇಕೆ ಬಸ್ಲ ಇಲ್ಲಿ.
ನಂದು ಜೋತ್ರ ಸಲ್ ಐತೆ. ಅದ ಹುಡುಗಿ ನೆಕ್ಸ್ಟ್ ಸೀನ್ದಾಗ ನೀವು ಒಗಿಲಿಕ್ಕ ಅಂದ್ರ ಇದು ಅಲ್ಲ ಅಲ್ಲ ತಿಳ್ಕೊ.
ನೋಡ. ಮೆಸ್ ಆಗೈತ, ನಾ ಹೊಡಿತೀನಿ ಕೇಳ.
ಹೋಗಿ.